ರೀ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡೋರೆ ಅಲ್ವಾ?
ಹ್ಞೂ, ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಾಡೋರಲ್ಲ. ಮನೆ ತವೇ ಮಾಡೋಕ್ಕೆ ಹೆಂಗೆ ಮಾಡ್ತಾರೋ ಏನೋ ಅನ್ಕೊಂಡಿದ್ದೋ, ಚೆನ್ನಾಗಿ ಮಾಡೋರೆ.
ಅದೇ ನಾನು ಹಂಗೆ ಅನ್ಕೊಂಡಿದ್ದೆ, ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ಮಾಡೋರೆ. ರೆಡಿ ಆದ್ರೆ ನೋಡ್ತೀನಿ ರೀ ಅವರು.
ಹ್ಞೂ, ಹೋಗಿ ನೋಡೋಗು. ಓ, ಬನ್ನಿ ಬನ್ನಿ ಕೊಟ್ರೆ ಬನ್ನಿ. ಏನಪ್ಪ, ಆ, ಎಲ್ಲ ಮನೆ ತವೇ ಮಾಡಿ ಮುಗ್ಸಂಗಿದ್ದಿ? ಅಯ್ಯೋ, ಮನೆ ತವೇ ಚೆನ್ನಾಗಿ ರೆಡಿ ಮಾಡೋರಲ್ಲ, ಇನ್ನೇನು ಹಳದಿ ಶಾಸ್ತ್ರ ಅಲ್ವಾ, ಎಲ್ಲ ಇಲ್ಲೇ ಫಂಕ್ಷನ್ಗಳನ್ನೆಲ್ಲ ಇಲ್ಲೇ ಮುಗ್ಸನೆ ಅಂತ. ಆ, ಮದುವೆನೂ ರಿಸೆಪ್ಷನ್ ಚೌಟ್ರಿ ಮಾಡೋಕ್ಕಾಯ್ತದೆ, ಎಲ್ಲಾನು ಮಾಡೋಕ್ಕಾಗಕ್ಕಿಲ್ಲ. ಅದೇ ಸರಿ ಕಂದ್ ಬಾ. ಚೆನ್ನಾಗಿ ಚೆನ್ನಾಗಿ ಮಾಡೋರೆಲ್ಲ ನೋಡಿದೆ, ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡವ್ರೆ. ಡೆಕೋರೇಷನ್ ಎಲ್ಲ. ಅಯ್ಯೋ, ಇವೆಲ್ಲ ನಮ್ಮ ಕಾಲದಲ್ಲಿ ಎಲ್ಲಿ ಮಾಡ್ತಿದ್ರು? ಅರ್ಶಿಣದ ನೀರು ಊದ್ಬಿಟ್ಟು ಕುಂಡಿಸ್ತಿದ್ರು. ಒಂಚೂರಿಗೆ ಅರ್ಶಿನ ಕಲ್ಸ್ಕೊ ಬಂದ್ಬಿಟ್ಟು ನೀರು ಊದ್ಬಿಡೋರು, ಆಮೇಲೆ ಕೂರ್ಸೋರು ಅಷ್ಟೇ, ಇನ್ನೇನು ಮಾಡ್ತಿದ್ರು? ಈಗ ಆದರೆ ಈ ಥರ ಡೆಕೋರೇಷನು, ಡಿಸೈನು ಅದೇನೇನೋ ಮಾಡ್ತಾರೆ. ಅದೇ ಅಪ್ಪ, ಅದೆಲ್ಲ ಎಲ್ಲಿ ಮಾಡ್ತಿದ್ರು ನಮ್ಮ ಕಾಲದಲ್ಲಿ? ಬನ್ನಿ, ಆ, ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ.
ಬಾ ಗಿರಿಜಾ, ಅಯ್ಯೋ ನಿನ್ನಂತೂ ಕಾಯಕ್ಕಾಕಿಲ್ಲ, ಅದು ಎಲ್ಲಿ ಹೋಗಿದ್ದೆ ನೀನು?
ನೀನು ಎಲ್ಲಾನು ಕರೆಕ್ಟಾಗಿ ಕರ್ದಿದ್ಯಾ ಹೇಳಿಯಾ? ಕರ್ದಿದ್ಯಾ? ಯಾವಾಗ ಕರ್ದೆ ನೀನು? ಏ, ನೀನು ಕರ್ ನಿನ್ನಂಗೆ ಬನ್ನಿ ಬನ್ನಿ ಅಂತ ಒಂದ್ಸತಿ ಹಿಂಗೆ ಅಂದ್ಬಿಟ್ರೆ ಬರೋಕ್ಕಿಲ್ಲ ಕನಕ, ಇನ್ನೊಂದ್ಸತಿ ಹೋಗಿ ಕರಿಬೇಕು. ನಾನು ಹೋಗಿದ್ದಿಲ್ವ ಕರೆಯಕ್ಕೆ?
ಅಯ್ಯೋ ಸರಿ ಕಣವ, ಆಯ್ತು ಕರ್ದ. ನಡಿ ನಡಿ, ಅವ ಇಕ್ಳು ರೆಡಿ ಆಗ್ಯಾವ ನೋಡು. ಕೆಲಸ ಹೊಸಿ ಅದೇ ಬೋಗ ಹೊಸಿ ಬಂದವ್ರಿಗೆಲ್ಲ ಊಟ ಮಾಡಿಸ್ತಾನೆ, ಹಂಗೆ ಕಳ್ಸಕ್ಕಾಯ್ತದ?
ನಡಿ, ಯಾಕೆ ತಲೆ ಕೆಡ್ಸ್ಕೊಂಡು ನಡಿಯಕ್ಕ.
ಓ ಅಕ್ಕ ಬನ್ನಿ, ಆ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಹ್ಞೂ ಬಂದೆ ಕಣವ. ರೆಡಿ ಆಗಿದ್ದಾರಾ ನಿನ್ನ ಮಕ್ಕಳು? ರೆಡಿ ಆಯ್ತವ್ರೆ, ಬನ್ನಿ ಬನ್ನಿ ಅಕ್ಕ, ಕೂತ್ಕೊಳ್ಳಿ ಬನ್ನಿ. ಸರಿ. ಓಹೋ, ಏನಪ್ಪ ಗೌಡ್ರು ಹಿಂಗೆ ಕೂತ್ಬಿಟ್ಟವ್ರೆ?
ಆ ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ ಈ ಕಡೆ. ಏಕೋ ನಾವು ಕುತ್ಕೊ ಬರ್ತೇನೋ.
ಅಯ್ಯೋ ಕೂತ್ಕೊಳ್ಳಿ ಗೌಡ್ರೆ, ನಿಮ್ಮನ್ ಬೇಡ ಅನ್ನಕದ, ಇದೊಳ್ಳೆ ಕತೆ ಆಯ್ತು ಬಿಡಿ. ಓ ಬಕ್ಕ ಬಾ ಬಾ ಕೂತ್ಕೋ ಬಾ. ಓ ಇನ್ನೂ ಶುರು ಆಗಿಲ್ವವಾ? ಅಯ್ಯೋ ಇಲ್ಲ ಕಣ್ ಬಾ, ಇನ್ನೂ ಹುಡುಗಿ ರೆಡಿ ಆಯ್ತವ್ರಂತೆ.
ಬಕ್ಕ ಬಾ, ಕುತ್ಕೊಳ್ಳಿ ಕುತ್ಕೊಳ್ಳಿ ಬನ್ನಿ.
ಹಾ ಕುತ್ಕೋತೀನಿ ಕುತ್ಕೋತೀನಿ.
ಎಲ್ಲ ರೆಡಿ ಆಗದೆ, ಇವ್ರು ಬಂದ್ಬಿಟ್ರೆ ಸರಿ ಆಯ್ತದೆ. ಆ, ಇಬ್ರು ಇನ್ನೂ ಏನಾರು ರೆಡಿ ಆದರೂ ಕಾಣೆ, ಜನ ಎಲ್ಲ ಬಂದವ್ರೆ.
ಇವತ್ತಿನ ಕಾಲದ ಹುಡುಗಿರು ರೆಡಿ ಆಗದೇ ಲೇಟು ನೋಡಿ. ಹೌದು, ಏನ್ ಮಾಡಕ್ಕಾಗುತ್ತೆ ಹೇಳಿ, ಈ ಕಾಲದಲ್ಲೆಲ್ಲ ಹಂಗೇನೆ ಅಲ್ವಾ? ಕತೆ ಕಣವ ಕತೆ, ನಮ್ಮ ಕಾಲದಲ್ಲಿ ಹಂಗಿತ್ತಿಲ್ಲ. ಅಯ್ಯೋ ಇವೆಲ್ಲ ಯಾರು ಮಾಡ್ತಿದ್ರು?
ಬಾಮ್ದಿರ್ಗಿನ್ ಏನು ಕೆಲಸ ಇಲ್ಲ, ಊರಿಗೆ ಮುಂದೆ ಬಂದ್ಬಿಡ್ತಾರೆ, ಊರವ್ರದೆಲ್ಲ ಮಾತಾಡ್ಕೊಂಡು ಕೂತ್ಕೋತಾರೆ. ಬಂದವ ಪಾರ್ಲರ್ ಅವಳು, ಆಯ್ತವ ರೆಡಿ ಮಾಡ್ದವ? ನಮ್ಮ ಹುಡ್ಗಿರ್ ರೆಡಿ ಆಯ್ತಾ?
ಹೌದು, ಎಲ್ಲಾರ್ದು ರೆಡಿ ಮಾಡಿದೀನಿ, ಇಬ್ರು ಬರ್ತಾರೆ ಇನ್ನೇನು, ವೆಯ್ಟ್ ಮಾಡಿ.
ಸರಿ ಕಂದ್ಬಿಡವ, ನೀನೇ ಈಚೆಗೆ ಬಂದಿದೀಯ ಅಂದ್ರೆ ಅವರು ರೆಡಿ ಆಗವ್ರೆ ಅಂತ ಕಂದ್ಬಿಡು.
ನೀವೇನ್ ರೆಡಿ ಆಗಲ್ವಾ? ಯಾವಾಗ್ಲೂ ಹೀಗೆ ಇರ್ತೀರಾ?
ಆ ನಾನು ಯಾವಾಗ ಹಿಂಗೆ ಇರೋದು, ನಿನ್ಗೇನು? ಓಹೋ ಹೋ ಬಂದ್ಬಿಟ್ಲು ಹೇಳಕ್ಕೆ.
ಓಕೆ, ನಿಮ್ ಇಷ್ಟ.
ಅಯ್ಯೋ ಆಯ್ತು, ಸೈಡ್ ಬಿಡವ, ಸೈಡ್ಗೆ ನಿಂತ್ಕವ, ಅಲ್ಲಿ ಬರ್ತಾರೆ ಹುಡ್ಗಿರ್ ಬರ್ತಾವ್ರೆ.
Oh my god, very hard. ನೀನ್ ಯಾರವ? ಯಾರ ಮಗಳು? ಯಾರ ಮಗಳು ಅಂದ್ರೆ ನಿಮ್ಗೆ ಹೇಗ್ ಗೊತ್ತಾಗುತ್ತೆ? ನಾನ್ ಬಂದಿರೋದು ಅವ್ರಿಗೆ ಮೇಕಪ್ ಮಾಡಕ್ಕೆ. ಮೇಕಪ್ ಅಂದ್ರೆ ಸಿಂಗಾರ ಮಾಡಕ್ ಬಂದಿದ್ಯಾ? ಹೌದು ಹೌದು, ಅದೇ ಮಾಡಕ್ ಬಂದಿರೋದು. ನಿಮ್ಗೆ ಏನಾದ್ರು ರೆಡಿ ಮಾಡ್ಬೇಕಾ ಹೇಳಿ, ಬೇಕಿದ್ರೆ ಮಾಡ್ಕೊಡ್ತೀನಿ. ಓ ಮಾಡ್ಕೊಡವ ಮತ್ತೆ, ನನ್ಗೂ ಇವ್ರನ್ನ ರೆಡಿ ಮಾಡಮಂತೆ. ಒಬ್ರಿಗೆ ಫೈವ್ ತೌಸಂಡ್ ಆಗುತ್ತೆ, ನಿಮ್ಮಿಬ್ರಿಂದ ಟೆನ್ ತೌಸಂಡ್ ಆಗುತ್ತೆ, ಓಕೆನಾ? ಹಾ ಫೈವ್ ತೌಸಂಡ್ ಹಂಗಂದ್ರೆ ಹತ್ತು ಸಾವಿರ ಆಗುತ್ತೆ. ಅವ ಹೋಗು ಹೋಗು ಹೋಗು, ಭಂಗ ಮಾಡೋಗು, ನಾವು ಹಿಂಗೆ ಚೆನ್ನಾಗಿಬೇಕಂತೆ, ಹೋಗು ಹೋಗು. ಹತ್ತು ಸಾವಿರ ಕೊಟ್ಬಿಟ್ಟು ರೆಡಿ ಮಾಡಿಸ್ಕೋಬೇಕಂತ ತಿಳ್ಕೇಳಿ. ಅದಕ್ಕೆ ಹೇಳೋದು, ನೀವೆಲ್ಲ ಓಲ್ಡ್ ಅಂದ್ರೆ ವಯಸ್ಸಾಗಿರೋ ಮುದುಕಿರು, ನಿಮ್ಗೆಲ್ಲ ಏನಕ್ಕೆ ಬೇಕಾಗಿಲ್ಲ ಅಲ್ವಾ? ಮತ್ತೆ ಯಾಕೆ ಕೇಳ್ತೀರಾ? ದುಡ್ಡು ಕೊಟ್ಟು ಮಾಡಿಸ್ಕೊಳಕ್ ಆಗಲ್ಲ ಅಂದ್ರೆ ಸುಮ್ಮನೆ ಇರಬೇಕು.
ಅವ್ವ, ನೀನು ಯಾಕವ್ವ ಅಮ್ದಿರ್ ಜೊತೆ ಜಗಳಕ್ಕೆ ಹೋಗಿದಿ? ಓ ಕೂತ್ಕೊಲ್ಲು ಅಂತ ಸುಮ್ಮನೆ. ಅಯ್ಯೋ, ಮೊದಲೇ ಅವ ಅಮ್ದಿರ್ಗೆ ಕಾಯ್ತಾ ಇರ್ತಾರೆ ಅದನ್ನೇ.
ಓ ಮೈ ಗಾಡ್, ನಾನು ಹೊರಡ್ತೀನಿ, ಪಿಂಕಿಗೆ ಹೇಳ್ಬಿಡಿ.
ಓ, ಇನ್ನೇನು ಫಂಕ್ಷನ್ ಶುರು ಆಯ್ತದೆ, ಇರವಾ, ಇದ್ಬಿಟ್ಟು ನೋಡ್ಕೊಂಡು ಹೋಗಿ ಇರು.
ಓ ಬವ್ವ, ಇಲ್ಲಿ ಕುತ್ಕೋ ಬವ್ವ, ಇನ್ನೇನು ಫಂಕ್ಷನ್ ಶುರುವಾಯ್ತದೆ, ನೋಡ್ಕೊ ಹೋಗಿ ಬಾ.
ಓಕೆ ಅಂಕಲ್, ಹೇಗೆ ನಾನು ಇಬ್ಬರನ್ನು ಒಂದೇ ಥರ ಹೇಗೆ ರೆಡಿ ಮಾಡಿದ್ದೀನಿ ನೋಡಿ.
ಹ್ಞೂ ಕಣವ, ಮಾತ್ರ ಒಸಿ ಚೆನ್ನಾಗಿ ಮಾಡಿಲ್ಲ ಕಣವ.
Thank you thank you aunty. ಅಮ್ಮ ಅವ್ರನ್ನೆಲ್ಲ ಕರೀರಿ. ಪ್ರೇಮಕ್ಕ ಎಲ್ಲೋದ್ಲು? ಬೇಗ ಬೇಗ ಶುರು ಮಾಡಲಿ.
ಹ್ಞೂ ಕಣವ, ಒಂದೇ ಒಂದು ನಿಮಿಷ ಇರು, ಕರ್ಕೊಬತ್ತೀನಿ. ಅಕ್ಕ, ಪ್ರೇಮ ಬಂದ್ರವ, ಎಲ್ಲ ಬಂದವ್ರೆ.
ಓ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಕಣವ ಇಬ್ಬರಳುವೆ, ಚೆನ್ನಾಗಿ ರೆಡಿ ಮಾಡೋಳೆ. ಆ ಕನ್ನಡಕ ನೋಡ್ಬಿಟ್ಟು ಏನ್ ಮಾಡೋಳು ಏನೋ ಅಂತಿದ್ದೆ. ಈ ಕೂದ್ಲು ಯಾಕೆ ಹಿಂಗ್ ಬಿಟ್ಟಿದ್ದಾಳು ಒಂಚೂರು ಚೂರ?
ಅಯ್ಯೋ, ಅದೆಲ್ಲ ಸ್ಟೈಲು ಕನಕ, ಸುಮ್ಮನಿರು, ನಿಂಗೆ ಗೊತ್ತಾಕಿಲ್ಲ.
ಎಲ್ಲವ ಎಲ್ಲಿ ನಾವ್ ಹಿಂಗೆಲ್ಲ ಮಾಡಿಸ್ಕೊಂಡಿದ್ರು ಗೊತ್ತಾಗೋದು ನಮ್ಗೆಲ್ಲಿ ಇವೆಲ್ಲ ಗೊತ್ತಾ? ಬಾ, ಆ, ಎಲ್ಲ ನಮ್ಮ ಪ್ರೇಮ ಎಲ್ಲೋದ್ಲು? ಬರೋರೆಲ್ಲ ಬಂದಿದಾರ ಗಿರಿಜಾ? ಆ, ಪಕ್ಕದ ಮನೆಯವಳು ಕಮಲಕ್ಕನೇ ಬಂದಿಲ್ವಲ್ಲ? ಮೂರ್ ಸತಿ ನೂರ್ ಸತಿ ಹೇಳಿನಪ್ಪ.
ಅಯ್ಯೋ, ಅವಳು ಇನ್ನೂ ಸತಿ ಹೇಳಿದ್ರು ಹಂಗೆ ಕನ್ಬಕ್ಕ. ಅವಳು ಲೇಟಾಗಿ ಲೇಟೆಸ್ಟಾಗಿ ಬರ್ತಾಳಕಂತ ಸುಮ್ಮನೆ ನೋಡ್ಕೋಬೇಕಾರೆ. ಬತ್ತಾಳೆ ಬತ್ತಾಳೆ, ನೋಡ್ಕೊ.
ಓ ಅಕ್ಕ ಬಂದ್ರಾ? ಬನ್ನಿ ಬನ್ನಿ, ಯಾಕೆ ಇಷ್ಟೊತ್ತಾಗ್ಬಿಡ್ತು? ಓ, ಮನೇಲಿ ಅಡುಗೆ ಮಾಡಿ ಅವ್ರಿಗೆಲ್ಲ ಊಟ ಹಾಕ್ಬಿಟ್ಟು ಬಂದೆ ಕಣವ. ಟೈಮ್ ಆಗೋಯ್ತು. ಮಕ್ಳನ್ನ ಕೂರ್ಸಿದ್ದೀರಾ? ಹಾ ಹುಂಕಂದ್ ಬನ್ನಿ ಬನ್ನಿ, ಶುರು ಮಾಡೋಣ ಬನ್ನಿ. ಶುರು ಮಾಡ್ರವ, ಶುರು ಮಾಡಿ, ನೀವಿಬ್ರೇ ಮಾಡಿ. ಪ್ರೇಮ ಪ್ರೇಮ, ಏನಮ್ಮ? ಅವ್ವ ಶುರು ಮಾಡ್ವಾ? ಹ್ಞೂ ಆಂಟಿ ಬಂದವರೆಲ್ಲ ಮಾಡಮ್ಮ, ನೀನ್ ಮಾಡು, ಮಾಡ್ತೀನಿ ಮಾಡು. ಅಯ್ಯೋ ಮಾಡ್ರವ, ಮಾಡಿ, ಯಾರೋ ಒಬ್ರು ಮಾಡಿ. ಹಾಡ್ಗಿಡ್ ಹೇಳ್ರವ ಯಾರೇ. ಅಯ್ಯೋ, ಆ ಕಾಲದಲ್ಲಿ ಯಾರು ಹೇಳ್ತಿದ್ದೋ, ಈಗ ಯಾವ ಹಾಡು ಬಂದವವ? ನೀರು ಈರೇ ನೀರು ಈರೇ ನಮ್ ಸುಂದ್ರಿಗೆ ಮದ್ವೆ ಹೆಣ್ಣಿಗೆ. ಓ ಚೆನ್ನಾಗಿ ಹೇಳ್ತೀಯಲ್ಲ, ಹೇಳವಾ. ನೀ ಬನ್ನಿ, ಶುರು ಮಾಡಿ ಬೇರೆಯವರು. ಅಯ್ಯೋ, ಎತ್ತರವಾಗಿ ಮನೆ ಕೂರ್ಸ್ಬಿಟ್ಟವ್ರೆ, ಎಟ್ಕಕ್ಕಿಲ್ಲ, ಯಾಕತ್ತ ತುಯ್ತಾ ಕೂತವ್ರೆ. ಬಾ ಜಾನಕಿ ಬಾ, ಪ್ರೇಮಂಗುವೆ ಪ್ರೇಮ ನೀನು ಈ ಬನ್ನಿ. ಪಿಂಕಿಗೂ ಹಾಕ್ಬಿಡಿ ನೀನು ಅಮ್ಮನವೇ, ನೀರ್ ಹಾಕಿ, ನಾನು ಮಾಡ್ತೀವಿ ಆಮೇಲೆ.
ಪಿಂಕಿ ನೋಡವ, ಪಿಂಕಿಯ, ಅಯ್ಯೋ ನಾಲ್ಕು ನೀರು ಆಯ್ತಾ ಕೂತಾಳೆ.
ನೀರು ಈರೇ ನೀರು ಈರೇ ನಮ್ ಸುಂದ್ರಿಗೆ ಮದುವೆ ಹೆಣ್ಣಿಗೆ.
ಇವಾಗ ಒಂದೇ ಲೈನ್ ಏನೋ ಬರೋದು.
ಆಂಟಿ ಅವ್ರು ಅದಾದ್ರೂ ಹೇಳ್ತವ್ರೆ ತಾನೆ, ಸುಮ್ಮನೆ ಯಾಕೆ ನಗ್ತೀರಾ?
ಸರಿ ಬಿಡವ, ಆಯ್ತು. ಅಕ್ಕ ಹೇಳಕ್ಕ ಕಮಲಕ್ಕ, ಇದಕ್ಕೆ ಆ ಲೈನೇ ಹೇಳು, ಒಂದ್ ಲೈನ್ ಬರ್ತದಲ್ಲ ಅದನ್ನೇಯ.
ನೋಡಕ ನೋಡಕ ಮತ್ತೆ ಹೆಂಗ ಆಡ್ಕೋತಾಳೆ ಅಂತ. ಆ ಇವಳಿಗೆ ಅದು ಬರಕಿಲ್ಲ. ನಾನು ಹೆಂಗ ಒಂದ್ ಲೈನ್ ಹೇಳಿವ್ನಿ, ಅದನ್ನು ಆಡ್ಕೋತಾಳೆ ನೋಡಕ. ಏ ಗಿರ್ಜಾ, ಬಾಯಿ ಮುಚ್ಕೊಂಡು ನೀರು ಊದ್ಬಿಟ್ ಬಾ. ಆಹಾಹಾ, ನಿನ್ಗೆ ಅದು ಬರಕಿಲ್ಲ, ಅವಳನ್ನ ಆಡ್ಕತ್ತೀನಿ ನೋಡು ಮತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.